ಓಂ ನಮಃ ಸಿದ್ದೇಭ್ಯ. ವಿವಿಧ ಸಿದ್ಧಿಗಳ ನೆರಹಿಕೊಂಡು, ವಿವಿಧ ಸಿದ್ಧಿಗಳ ನೆರಹಿಕೊಂಡು ಸಂಸಿದ್ಧಿ ಯುವತಿಯ ಹೆಸನೆಲ್ವ ನೀರ. ವಿವಿಧ ಸಿದ್ಧಿಗಳ ನೆರಹಿಕೊಂಡು ಸಂಸಿದ್ಧಿ ಯುವತಿಯ ಹಸೆನೆಲ್ವ ನೀರ. ಸವಿಯ ಸಾಲಿಡುವ ಸನ್ಮತಿ ದೋರು ಭವ್ಯ, ಸವಿಯ ಸಾಲಿಡುವ ಸನ್ಮತಿ ದೋರು ಭವ್ಯ, ಬಾಂಧವನೇ ನಿರಂಜನ ಸಿದ್ಧ. ಪರಮ ಪರಂಜ್ಯೋತಿ ಕೋಟಿ ಚಂದ್ರಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ. ಸುರರ ಮಕುಟಮಣಿ ರಂಜಿತ ಚರಣಾಬ್ಜ, ಸುರರ ಮಕುಟಮಣಿ ರಂಜಿತ ಚರಣಾಬ್ಜ, ಶರಣಾಗು ಪ್ರಥಮ ಜಿನೇಶ. ಪ್ರಭು, ನೀನು ಅನಂತ ದರ್ಶನ, ಅನಂತ ಜ್ಞಾನ, ಅನಂತ ಸುಖ, ಅನಂತ ವೀರ್ಯ, ಸೂಕ್ಷ್ಮತ್ವ, ಅವಗಾಹಿತ್ವ, ಅವ್ಯಾಬಾಧತ್ವ, ಅಗುರುಲಗತ್ವ ಸಿದ್ಧಿಗಳನ್ನು ಪಡೆದ ಕೈವಲ್ಯ ಲಕ್ಷ್ಮಿಯನ್ನು ನೀನು ವರಿಸಿರುವೆಯಲ್ಲ. ಹಬ್ಬಬ್ಬ ನಿರಂಜನ ಸಿದ್ಧ, ನೀನು ಭವ್ಯರ ಬಂಧುವಾಗಿರುವೆಯಲ್ಲ, ನನಗೂ ಸವಿಸಾಲ್ಗೊಂಡು ಬರುವಂತೆ ಕೇವಲ ಜ್ಞಾನವನ್ನು ಕರುಣಿಸಯ್ಯ. ಹಬ್ಬಬ್ಬ, ಎಂತಹ ಎಂತಹ ಪರಿಚಾರಿಕೆಯ ಆ ಒಂದು ಸಿದ್ಧಿಯನ್ನು ಇಲ್ಲಿ ಕೇಳ್ತಾ ಇದ್ದಾರೆ ವರ್ಣಿಜಿಯವರು. ಅತ್ಯಂತ ಮನೋಜ್ಞವಾದಂಥ ಕೋರಿಕೆ, ಅದು ನಮ್ಮ ಕೋರಿಕೆಯೂ ಆಗಬೇಕು.